ಜೈ ಶ್ರೀಕೃಷ್ಣ. ಈ ಸಂಚಿಕೆಗೆ ತಮಗೆ ಸ್ವಾಗತ. ಭೀಮ ಅಬ್ಬರಿಸಿದ, ಯುಧಿಷ್ಠಿರನಿಗೆ ಹೇಳಿದ, ಅಣ್ಣ, ನಿನ್ನಿಂದಲೇ ಈ ದ್ರೌಪದಿ ಈಗ ನರಕ ಯಾತನೆಯನ್ನು ಈ ದುರುಳರ ಕೈಗೆ ಸಿಕ್ಕಿ ಅನುಭವಿಸುತ್ತಿದ್ದಾಳೆ, ಅದಕ್ಕೆ ನೀನೇ ಕಾರಣ. ನನಗೆ ಅತೀವ ಸಿಟ್ಟು ಬಂದಿದೆ. ಓ ಸಹದೇವ, ಕೊಳ್ಳಿಯನ್ನು ತೆಗೆದುಕೊಂಡು ಬಾ, ನಾನು ಈ ಯುಧಿಷ್ಠಿರನ ಎರಡೂ ಕೈಗಳನ್ನು ಸುಟ್ಟು ಬಿಡುತ್ತೇನೆ ಎಂದು ಅಬ್ಬರಿಸಿದ. ಆಗ ಅರ್ಜುನ ಮಧ್ಯೆ ಬಂದ. ಅರ್ಜುನ ಭೀಮನಿಗೆ ಹೇಳಿದ, ಭೀಮ, ಶಾಂತನಾಗು, ನೀನು ಎಂದೂ ಈ ರೀತಿ ಅಣ್ಣನಿಗೆ ಅವಿರೋಧವಾಗಿ ನಡೆದುಕೊಂಡಿಲ್ಲ. ಈ ನಮ್ಮ ಶತ್ರುಗಳ ದುರ್ನಡತೆಯಿಂದ ನಮ್ಮ ಧಾರ್ಮಿಕ ಮನೋಭಾವವೇ ಹಾಳಾದಂತೆ ಇದೆ. ಭೀಮ, ಶಾಂತನಾಗು, ನಾವು ಧರ್ಮದ ಹಾದಿಯನ್ನು ಮೀರುವುದು ಬೇಡ. ಅಣ್ಣ ಇವರು ದ್ಯೂತಕ್ಕೆ ಕರೆದಾಗ ಅವನಿಗೆ ಇಷ್ಟವಿರಲಿಲ್ಲ, ಆದರೂ ಕ್ಷತ್ರಿಯೋಚಿತವಾಗಿ ಅವನು ಬಂದ ಅಷ್ಟೇ, ಅದು ನಮಗೆ ಶ್ರೇಯಸ್ಕರವೇ ಎಂದ. ಭೀಮ ಆಗ ಹೇಳಿದ, ಇದು ನನಗೆ ಗೊತ್ತು ಅರ್ಜುನ, ಆ ಶಕುನಿಯಿಂದ ನಾವು ಮೋಸದಿಂದ ಎಲ್ಲವನ್ನೂ ಸೋತೆವು, ಇಲ್ಲದಿದ್ದರೆ ಈಗಾಗಲೇ ಇವನ ಕೈಗಳನ್ನು ಸುಟ್ಟು ಬಿಡುತ್ತಿದ್ದೆ ಎಂದ. ಭೀಮ ಸ್ವಲ್ಪ ಶಾಂತನಾದ. ಈ ವಿದ್ಯಮಾನಗಳನ್ನೆಲ್ಲ ಈ ದುರ್ಯೋಧನನ ಇನ್ನೊಬ್ಬ ತಮ್ಮ ಇದ್ದ, ಅವನ ಹೆಸರು ವಿಕರ್ಣ ಎಂದು. ಆ ವಿಕರ್ಣ ಗಮನಿಸುತ್ತಿದ್ದ. ಈ ದ್ರೌಪದಿಯ ಸ್ಥಿತಿಯನ್ನು ನೋಡಿ ಅವನಿಗೂ ಬಹಳ ಖೇದವಾಯಿತು. ಅವನು ಎದ್ದು ನಿಂತು ಎಲ್ಲ ಸಭಾಸದರಿಗೆ ಹೇಳಿದ, ದ್ರೌಪದಿ ನಿಮ್ಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾಳೆ, ಆ ಪ್ರಶ್ನೆಗೆ ದಯವಿಟ್ಟು ಯಾರಾದರೂ ಉತ್ತರಿಸಿ. ಕಾಮ, ಕ್ರೋಧ, ಭಯವನ್ನು ದೂರ ಮಾಡಿ ನೀವು ಉತ್ತರಿಸಿ. ಮಹಾತ್ಮರಾದ ಭೀಷ್ಮ, ವಿದುರ, ದ್ರೋಣ, ಕೃಪಾಚಾರ್ಯಾದಿಗಳು ಏನು ಮಾಡುತ್ತಿದ್ದಾರೆ, ದಯವಿಟ್ಟು ಈ ಪ್ರಶ್ನೆಗೆ ಉತ್ತರಿಸಿ ಎಂದು ಮೇಲೆ ಮೇಲೆ ಕೇಳಿದ. ಆದರೆ ಅವರು ಯಾರೂ ಪ್ರಶ್ನೆಗೆ ಉತ್ತರಿಸುವ ಸಾಹಸವನ್ನೇ ಮಾಡಲಿಲ್ಲ. ಯಾವುದೋ ಋಣಕ್ಕೋ ಭಯಕ್ಕೋ ಬಿದ್ದವರಂತೆ ಸುಮ್ಮನಿದ್ದರು. ಆಗ ವಿಕರ್ಣ ತಾನೇ ಹೇಳಿದ. ವಿಕರ್ಣನೆಂದ, ನನಗೆ ಅನ್ನಿಸಿದ್ದನ್ನು ನಾನು ಹೇಳುತ್ತೇನೆ. ಈ ರಾಜರುಗಳಲ್ಲಿ ನಾಲ್ಕು ವ್ಯಸನಗಳು ಅಥವಾ ಚಟಗಳಿವೆ. ಒಂದು ಬೇಟೆ, ಮದ್ಯ, ಜೂಜು ಮತ್ತು ವಿಷಯಾಸಕ್ತಿ. ಈ ನಾಲ್ಕು ವ್ಯಸನಗಳಿಂದ ರಾಜರುಗಳು ಧರ್ಮ ಮಾರ್ಗದಲ್ಲಿದ್ದವರು ಕೂಡ ಅಧರ್ಮ ಮಾರ್ಗಕ್ಕೆ ಬರುತ್ತಾರೆ, ಧರ್ಮ ಭ್ರಷ್ಟರಾಗುತ್ತಾರೆ. ಆದರೆ ಆ ವ್ಯಸನದಲ್ಲಿ ತೊಡಗಿದ್ದಾಗ ಅವರು ತೆಗೆದುಕೊಂಡ ನಿರ್ಧಾರವನ್ನು ಲೋಕ ಮಾನ್ಯ ಮಾಡುವುದಿಲ್ಲ. ಈ ಮಹಾತ್ಮ ಯುಧಿಷ್ಠಿರ ತಾನು ಜೂಜಿನ ವ್ಯಸನದಲ್ಲಿ ಇದ್ದಾಗ ಬೇರೆಯವರ ಪ್ರಚೋದನೆಯಿಂದ ದ್ರೌಪದಿಯನ್ನು ಪಣವಾಗಿ ಒಡ್ಡಿದ. ಆದ್ದರಿಂದ ದ್ರೌಪದಿ ದಾಸಿ ಅಲ್ಲ. ಎರಡನೆಯದಾಗಿ, ತಾನು ಸೋತ ಮೇಲೆ ದ್ರೌಪದಿಯನ್ನು ಪಣವಾಗಿ ಒಡ್ಡಿದ, ಇದು ಸಹ ಸರಿಯಲ್ಲ. ಅದು ಅಲ್ಲದೆ ದ್ರೌಪದಿ ಯುಧಿಷ್ಠಿರನಿಗೆ ಒಬ್ಬಳೇ ಪತ್ನಿಯಲ್ಲ, ಅವಳು ಎಲ್ಲ ಪಾಂಡವರಿಗೂ ಸಹ ಅವಳು ಪತ್ನಿಯೇ ಆಗಿದ್ದಾಳೆ. ಹಾಗಾಗಿ ಯುಧಿಷ್ಠಿರ ತಾನೇ ಅವಳನ್ನು ಪಣಕ್ಕೆ ಒಡ್ಡುವುದು ಸಹ ತಪ್ಪಾಗುತ್ತದೆ. ಈ ದೃಷ್ಟಿಯಿಂದ ನಾನು ಹೇಳುತ್ತೇನೆ, ನನಗೆ ಅನ್ನಿಸಿರುವುದು ದ್ರೌಪದಿ ದಾಸಿಯಲ್ಲ, ಸ್ವತಂತ್ರಳು. ಇದು ನನ್ನ ಖಚಿತ ಅಭಿಪ್ರಾಯ ಎಂದು ನುಡಿದ. ಇದನ್ನು ಕೇಳಿದ ಕೂಡಲೇ ಆ ಸಭೆಯಲ್ಲಿ ಸ್ವಲ್ಪ ಮಟ್ಟಿನ ಗದ್ದಲ ಉಂಟಾಯಿತು. ಸಭಿಕರು ಭಲೆ ಭಲೆ ವಿಕರ್ಣ ಎಂದರು. ಕೆಲವರು ಇವನು ಹೇಳುತ್ತಿರುವುದು ಸರಿಯಾಗಿಯೇ ಇದೆ ಎಂದರು. ಆದರೆ ಈ ಕರ್ಣ ಕೆರಳಿದ. ಕರ್ಣ ವಿಕರ್ಣನಿಗೆ ಹೇಳಿದ, ಎಲೈ ವಿಕರ್ಣ, ನೀನು ಕುರುಕುಲದಲ್ಲಿ ಹುಟ್ಟಿ ನಿನ್ನ ಕುಲಕ್ಕೆ ಕಂಟಕನಾಗುತ್ತಿದ್ದೀಯೇ. ನೀನು ಹೇಳುವುದರಲ್ಲೇ ದೋಷಗಳಿವೆ. ನೀನು ಒಬ್ಬ ವೃದ್ಧನಂತೆ ಜ್ಞಾನಿಯಂತೆ ಮಾತನಾಡಬೇಡ. ನಿನ್ನ ಮಾತೇ ವಿರೋಧಾಭಾಸಗಳಿಂದ ಕೂಡಿದೆ. ನಾನೇ ಅದನ್ನು ತೋರಿಸುತ್ತೇನೆ ನೋಡು. ಈಗ ಎಲ್ಲರೂ ಸುಮ್ಮನೆ ಕುಳಿತಿದ್ದಾರೆ, ಎಲ್ಲರೂ ಮಹಾಮಹಿಮರೇ ಸುಮ್ಮನೆ ಕುಳಿತಿದ್ದಾರೆ ಎಂದರೆ ಏನು ಅರ್ಥ? ನಾವು ಧರ್ಮದಿಂದ ದ್ರೌಪದಿಯನ್ನು ಜಯಿಸಿದ್ದೇವೆ ಎಂದೇ ಅರ್ಥ. ಜೊತೆಗೆ ಈ ಯುಧಿಷ್ಠಿರ ಎಲ್ಲವನ್ನೂ ಸೋತಿದ್ದಾನೆ. ಅದು ರಾಜ್ಯವಿರಬಹುದು, ಐಶ್ವರ್ಯವಿರಬಹುದು, ತನ್ನ ತಮ್ಮಂದಿರನ್ನೂ ಸೋತ, ತನ್ನನ್ನೂ ಸೋತ, ದ್ರೌಪದಿಯನ್ನೂ ಸಹ ಸೋತ. ಈಗ ದ್ರೌಪದಿಯನ್ನು ಒಬ್ಬಳನ್ನೇ ನಾವು ಪ್ರತ್ಯೇಕಿಸುವುದು ಹೇಗೆ? ಅವಳು ಸಹ ಆ ಸರ್ವಸ್ವದಲ್ಲಿ ಅವಳು ಸೇರಿ ಹೋಗಿದ್ದಾಳೆ. ಇನ್ನೂ ಒಂದು ಹೇಳುವುದಾದರೆ, ಈ ಲೋಕದಲ್ಲಿ ಒಬ್ಬ ಸ್ತ್ರೀಗೆ ಒಬ್ಬನೇ ಪತಿ ಇರುವುದು ಇದು ಲೋಕ ನೀತಿ ಧರ್ಮ. ಈ ದ್ರೌಪದಿಯೋ 5 ಜನ ಪತಿಯರನ್ನು ಹೊಂದಿದ್ದಾಳೆ. ಇಂತಹವಳನ್ನು ಈ ಸಭೆಗೆ ಎಳೆದು ತಂದಿದ್ದು ಏನೂ ತಪ್ಪಿಲ್ಲ, ಅದು ಅಪರಾಧವೇ ಅಲ್ಲ. ಜೊತೆಗೆ ಇಂತಹವಳನ್ನು ಪೂರ್ಣಳಾಗಿ ವಿವಸ್ತ್ರ ಮಾಡಿದರೂ ಅದು ಅಧರ್ಮವೇ ಅಲ್ಲ ಎಂದು ನುಡಿದ ಕರ್ಣ. ನಂತರ ದುಶ್ಯಾಸನಿಗೆ ಹೇಳಿ, ದುಶ್ಯಾಸನ, ಈ ವಿಕರ್ಣ ಅವಿವೇಕಿ, ಇವನ ಮಾತು ಯಾವ ಲೆಕ್ಕಕ್ಕೂ ಇಲ್ಲ.
ದುಶ್ಯಾಸನ, ಈ ಪಾಂಡವರು ಮತ್ತು ದ್ರೌಪದಿ ನಮ್ಮ ದಾಸರಾಗಿ ಹೋಗಿದ್ದಾರೆ. ಈ ದಾಸರಿಗೆ ವಸ್ತ್ರ ಏಕೆ, ಆಭರಣಗಳು ಏಕೆ, ಅವುಗಳನ್ನು ಸೆಳೆದು ಹಾಕು ಎಂದ ಆದೇಶಿಸುವ ರೀತಿಯಲ್ಲಿ ನುಡಿದ. ಆಗ ಪಾಂಡವರು ತಾವು ಕೂತಿದ್ದಲ್ಲಿ ತಮ್ಮ ವಸ್ತ್ರಗಳನ್ನು, ಆಭರಣಗಳನ್ನು ಎಲ್ಲವನ್ನೂ ತೆಗೆದು ಕೆಳಗೆ ಹಾಕಿದರು. ಈ ದುಶ್ಯಾಸನ ಉತ್ಸಾಹದಿಂದ ಆ ದ್ರೌಪದಿಯ ವಸ್ತ್ರ ಅಪಹರಣಕ್ಕೆ ಮುಂದಾದ. ಅವನು ವಸ್ತ್ರವನ್ನು ಹಿಡಿದು ಎಳೆಯಲು ಶುರು ಮಾಡಿದ. ದ್ರೌಪದಿ ತನ್ನ ವಸ್ತ್ರವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳ ಕಣ್ಣಿನಿಂದ ಅಶ್ರುಗಳು ಉದುರುತ್ತಿದ್ದವು. ಅವಳು ಪಾಂಡವರತ್ತ ನೋಡಿದರೆ ಅವಳ ಪತಿಯರು ಮಹಾವೀರರು, ಅಪ್ರತಿಮ ಶೂರರು, ಅತಿರಥ ಮಹಾರಥರು, ಲೋಕೋತ್ತರರು. ಅವರು ಎಲ್ಲರೂ ಅಸಹಾಯಕರಾಗಿ, ನಿಸ್ಸಹಾಯಕರಾಗಿ ಕುಳಿತುಕೊಂಡಿದ್ದಾರೆ. ಅವರಿಂದ ಈ ದ್ರೌಪದಿ ಯಾವುದೇ ಸಹಾಯವನ್ನು ನಿರೀಕ್ಷಿಸುವಂತೆ ಇರಲೇ ಇಲ್ಲ. ಇನ್ನು ಆ ಸಭಾಸದರ ಅವರುಗಳೆಲ್ಲ ಈ ಮುಂದಿನ ದೃಶ್ಯವನ್ನು ನೋಡಲಾಗದೆ ಅವರು ವಿಷಾದದಿಂದ ತಲೆ ತಗ್ಗಿಸಿ ಕುಳಿತುಕೊಂಡಿದ್ದಾರೆ. ದ್ರೌಪದಿಗೆ ಆಗ ನೆನಪಾಗಿದ್ದು ಆ ಜಗದ್ರಕ್ಷಕ ಶ್ರೀಕೃಷ್ಣನೇ. ದ್ರೌಪದಿ ಆ ಶ್ರೀಕೃಷ್ಣನನ್ನು ಮನಸ್ಸಿನಲ್ಲೇ ಧ್ಯಾನಿಸಿದಳು. ಹೇ ಜಗನ್ನಾಥ, ಹೇ ಅಚ್ಯುತ, ಹೇ ಮುಕುಂದ, ನಿನ್ನ ಸೋದರಿಯನ್ನು ನೀನೇ ರಕ್ಷಿಸಬೇಕು. ಹೇ ಮಾಧವ, ನಾನು ಈ ಕೌರವರೆಂಬ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದ್ದೇನೆ. ಈ ದುರುಳರಿಂದ ನನ್ನ ಮಾನವನ್ನು ಹೇ ಶ್ರೀಕೃಷ್ಣ ನೀನೇ ರಕ್ಷಿಸಬೇಕು ಎಂದು ಆರ್ತನಾದ ಮನಸ್ಸಿನಲ್ಲೇ ಮಾಡಿದಳು. ಅವನನ್ನು ಧ್ಯಾನಿಸಿದಳು. ಅವನನ್ನು ಧ್ಯಾನಿಸುತ್ತಿದ್ದಂತೆಯೇ ಅವಳು ಅವಳ ಕೈಗಳಲ್ಲಿ ವಸ್ತ್ರವನ್ನು ಹಿಡಿದಿದ್ದು ಆ ಕೈಗಳು ಸಡಿಲವಾದವು. ಆ ಎರಡೂ ಕೈಗಳು ಎರಡು ಕೈ ಮುಗಿಯುತ್ತಾ ಮೇಲಕ್ಕೆತ್ತಿ ಶ್ರೀಕೃಷ್ಣನನ್ನೇ ಧ್ಯಾನಿಸತೊಡಗಿದಳು. ಅವಳು ದುಶ್ಯಾಸನ ಅವಳ ವಸ್ತ್ರವನ್ನು ಸೆಳೆದಂತೆ ಹಾಗೆಯೇ ತಿರುಗತೊಡಗಿದಳು. ಕೈ ಮುಗಿಯುತ್ತಾ ಏಕ ಮನಸ್ಸಿನಿಂದ ಶ್ರೀಕೃಷ್ಣನನ್ನೇ ಧ್ಯಾನಿಸುತ್ತಿದ್ದಳು. ಶ್ರೀಕೃಷ್ಣ ಪರಮಾತ್ಮ ಅವನು ಆಕಾರನೂ ಹೌದು, ನಿರಾಕಾರನೂ ಹೌದು, ದೃಶ್ಯನೂ ಹೌದು, ಅದೃಶ್ಯನೂ ಹೌದು, ಸರ್ವವ್ಯಾಪಿಯೂ ಹೌದು. ಅವನು ಈ ದ್ರೌಪದಿಯ ಮೊರೆಯನ್ನು ಕೇಳಿದ, ಆರ್ತನಾದವನ್ನು ಕೇಳಿದ. ಅವನು ದ್ರೌಪದಿಯನ್ನು ಅಕ್ಷಯ ವಸ್ತ್ರಗಳಿಂದ ತುಂಬಿದ.
ಈ ದುಶ್ಯಾಸನ ಅವಳು ಏನು ಕೆಲವು ಕ್ಷಣಗಳಲ್ಲಿ ವಿವಸ್ತ್ರಳಾಗುತ್ತಾಳೆ ಎಂದೇ ಎಣಿಸಿದ. ಅವನು ಎಳೆಯುತ್ತಾ ಹೋದ. ಆದರೆ ವಸ್ತ್ರಗಳು ಅದೇ ರೀತಿಯಲ್ಲಿರುವ ವಸ್ತ್ರಗಳು, ಒಂದೇ ತೆರನಾದ ವಸ್ತ್ರಗಳು ಒಂದರ ನಂತರ ಒಂದು ನಿರಂತರವಾಗಿ ಬರಲು ತೊಡಗಿತು. ದುಶ್ಯಾಸನನಿಗೆ ಆಶ್ಚರ್ಯವಾಯಿತು. ಆದರೆ ಅವನು ಮಹಾಬಾಹುಬಲಶಾಲಿಯೇ, ಅವನು ಉತ್ಸಾಹದಲ್ಲಿದ್ದವನು. ಈಗೋ ಇನ್ನು ಸ್ವಲ್ಪ ಹೊತ್ತಿಗೋ ಇವಳನ್ನು ವಿವಸ್ತ್ರಳನ್ನಾಗಿಸುತ್ತೇನೆ ಎನ್ನುವ ವಿಶ್ವಾಸದೊಂದಿಗೆ ಎಳೆಯತೊಡಗಿದ. ಆದರೆ ಆ ವಸ್ತ್ರಗಳು ನಿರಂತರವಾಗಿದ್ದವು. ಅವನು ಎಳೆಯುತ್ತಲೇ ಹೋದ. ಅಲ್ಲಿ ಕುಳಿತಿದ್ದ ಸಭಾಸದರುಗಳು ನಿಧಾನಕ್ಕೆ ಒಬ್ಬೊಬ್ಬರಾಗಿ ಸ್ವಲ್ಪ ತಲೆ ಎತ್ತಿ ನೋಡುತ್ತಿದ್ದಂತೆ ಅವರಿಗೆ ಆಶ್ಚರ್ಯವಾಯಿತು. ಅವಳ ವಸ್ತ್ರ ಬಟ್ಟೆ ಅಕ್ಷಯವಾಗುತ್ತಿದೆ. ಇವನು ಎಳೆಯುತ್ತಲೇ ಇದ್ದಾನೆ. ಎಳೆಯುತ್ತಿದ್ದಂತೆ ಒಂದು ವಸ್ತ್ರಗಳ ಗುಡ್ಡೆಯೇ ರಾಶಿಯೇ ಅವನ ಪಕ್ಕ ನಿರ್ಮಾಣವಾಗುತ್ತಿದೆ. ಸಭಾಸದರಿಗೆ ಆಶ್ಚರ್ಯವಾಯಿತು, ಜೊತೆಗೆ ಸಂತೋಷವೂ ಆಗುವುದಕ್ಕೆ ಶುರುವಾಯಿತು. ಈ ದುರ್ಯೋಧನ, ಕರ್ಣ, ಶಕುನಿ ಪಾಪಿಗಳು ಅವರಿಗೂ ಸಹ ಮೊದಲು ಆಶ್ಚರ್ಯವಾಗಿದೆ, ನಂತರ ಚಿಂತೆಯಾಯಿತು, ನಂತರ ಅವರ ಮುಖಗಳು ಕಪ್ಪಿಡುವುದಕ್ಕೆ ಶುರುವಾದವು. ದುಶ್ಯಾಸನ ಎಳೆದೇ ಎಳೆದ. ಅವನ ಕೈಗಳು ಸೋಲುತ್ತಾ ಬಂದವು, ಅವನಿಗೆ ದಣಿವಾಗುತ್ತಾ ಹೋಯಿತು. ಈಗ ಆ ದುಶ್ಯಾಸನನ ಮಾನದ ಪ್ರಶ್ನೆಯೇ ಹೆಚ್ಚಾಗಿತ್ತು. ಅವನು ಎಳೆಯುತ್ತಾ ಹೋದಂತೆ ಅವನಿಗೆ ಬೆವರಿಳಿಯತೊಡಗಿತು. ಅವನು ಬೆವರನ್ನು ಒರೆಸಿಕೊಂಡು ಎಳೆಯುತ್ತಾ ಹೋದ. ಕೊನೆಗೆ ಅವನು ನಿತ್ರಾಣನಾಗಿ ತಾನು ಎಳೆದ ಬಟ್ಟೆಗಳ ರಾಶಿಯ ಪಕ್ಕದಲ್ಲೇ ಕುಸಿದು ದುಷ್ಟ ದುಶ್ಯಾಸನ. ಇಡೀ ಸಭೆ ಹರ್ಷದಿಂದ ಜೈಕಾರ ಹಾಕಿತು ದ್ರೌಪದಿಗೆ, ದುಶ್ಯಾಸನನನ್ನು ನಿಂದಿಸಿತು. ಈ ಭೀಮ ಇದೆಲ್ಲವನ್ನೂ ನೋಡುತ್ತಲಿದ್ದ. ಅವನಿಗೆ ಈಗ ತನ್ನ ಕೋಪವನ್ನು ತಡೆಯಲಾಗಲಿಲ್ಲ. ಅವನು ಕ್ರುದ್ಧನಾದ. ಅವನ ಕಣ್ಣುಗಳು ಕೆಂಪಡರಿದವು. ಕಣ್ಣುಗಳಿಂದ ರಕ್ತ ಮುಕ್ಕಳಿಸುವುದೇನೋ ಎನ್ನುವಂತೆ ಆಗಿತ್ತು. ಅವನು ಎದ್ದು ನಿಂತ. ತುಟಿಗಳು ಅದುರುತ್ತಿದ್ದವು. ಅವನು ಸಿಡಿಲಿನಂತೆ ಗರ್ಜಿಸಿದ. ಈಗೋ ಇಲ್ಲಿ ಕುಳಿತಿರುವ ಎಲ್ಲ ಕ್ಷತ್ರಿಯರು ಈ ನನ್ನ ಶಪಥವನ್ನು ಕೇಳಿ.
ಈಗ ನಾನು ಮಾಡುತ್ತಿರುವ ಶಪಥ ಹಿಂದೆ ಯಾರೂ ಮಾಡಿಯೂ ಇಲ್ಲ, ಮುಂದೆ ಯಾರೂ ಮಾಡುವುದೂ ಸಹ ಇಲ್ಲ. ಈ ಶಪಥವನ್ನು ನಾನು ನಡೆಸದಿದ್ದರೆ ನನಗೆ ನನ್ನ ಹಿರಿಯರಿಗೆ ಒದಗಿರುವ ಸದ್ಗತಿ ನನಗೆ ಬರದಿರಲಿ. ನಾನು ಈ ಮುಂದೆ ನಡೆಯುವ ಯುದ್ಧದಲ್ಲಿ ಈ ದುರುಳ ದುಷ್ಟ ದುಶ್ಯಾಸನನ ಎದೆಯನ್ನು ಬಗೆದು ಅವನ ನೆತ್ತರನ್ನು ಕುಡಿದು ನಾನು ಇವನನ್ನು ಕೊಂದು ಹಾಕುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ. ಅವನ ಶಪಥವನ್ನು ಕೇಳಿ ಇಡೀ ಸಭೆ ತಲ್ಲಣಿಸಿ ಹೋಯಿತು. ನಂತರ ಈ ವಿದುರ, ದುರ್ಯೋಧನ ಮತ್ತು ಇತರರು ಏನು ಮಾತನಾಡಿದರು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.